ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಂದಾರ.
ಹೌದು.
ಸಾವಿರ ಸುಳ್ಳು ಹೇಳಿ ಒಂದು ಕಂಕಣ ಬಲ ಕಟ್ಟಂದ.
ಹೌದ್. ಅಂದಾಗ ಹುಡುಗ ಏನ್ ಮಾಡ್ತಾನೆ ಅಂದ್ಬಿಟ್ಟಿಗೆ, ಏ ಆಫೀಸ್ದಾಗ ಕೆಲಸ ಮಾಡ್ತಾನೆ.
ಗಾದೆ ಮಾತದ.
ಇದೇ ಹುಡುಗನ ಕರ್ಕೊಂಡ್ ಹೋಗ್ತಾರ ನಾಳೆ ಹೆಣ್ಣು ನೋಡಾಕ. ಹುಡುಗನ ಮದುವೆ ಮಾಡ್ಬೇಕಾದ್ರೆ ಸುಳ್ಳು ಹೇಳಿ ಮದುವೆ ಮಾಡ್ತಾರ.
ಸುಳ್ಳು ನಮ್ಮ ಪಾಲಿಗದ.
ಹೌದು, ಸುಳ್ಳು ನಮ್ಮ ಪಾಲಿಗದ.
ಸುಳ್ಳು ನಮ್ಮ ಪಾಲಿಗದ. ಜಗತ್ತಿನೊಳಗ ಸುಳ್ಳುನು ಶ್ರೇಷ್ಠದ.
ಹೌದು, ಇವತ್ತು ಬೆಳತಾನ.
ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಂದಾರ.
ಹೌದಾ?
ಸಾವಿರ ಸುಳ್ಳು ಹೇಳಿ ಒಂದು ಕಂಕಣ ಬಲ ಕಟ್ಟಂದಾರ.
ಹೌದ್. ಹೋದ ಟೈಮ್ದಾಗ ಹುಡುಗ ಏನ್ ಮಾಡ್ತಾನೆ ಅಂದ್ಬಿಟ್ಟಿಗೆ, ಏ ಆಫೀಸ್ದಾಗ ಕೆಲಸ ಮಾಡ್ತಾನೆ.
ಯಾರು ಹೇಳುವಂತ ಗಾದೆ ಮಾತದ.
ಇದೇ ಹುಡುಗನ ಕರ್ಕೊಂಡ್ ಹೋಗ್ತಾರ ನಾಳೆ ಹೆಣ್ಣು ಮದುವೆ ಮಾಡ್ಬೇಕಾದ್ರೆ ಸುಳ್ಳು ಹೇಳಿ ಮದುವೆ ಮಾಡ್ತಾರ.
ಬಿದಿರ್ತಾನ ದಿನ.
ಹೌದಾ? ಕರೆ ಅಲ್ಲಿ ಸುಳ್ಳು ಹೇಳಿ ಲಗ್ನ ಮಾಡ್ತಾರ.
ಆ ಹುಡುಗನ ಕಂಕಣ ಕಟ್ಟಬೇಕಾದ್ರ, ಬಾಸಿಂಗ ಬಿಗಿಬೇಕಾದ್ರ ಅಲ್ಲಿ ಸುಳ್ಳು ಹೇಳೇ ಮದುವೆ ಮಾಡಬೇಕು.
ಹಾ. ಹಾ.
ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಂದ್ರ ಸುಳ್ಳು ಕೂಡ ಜಗತ್ತಿನಾಗ ಶ್ರೇಷ್ಠದ.
ಆ ಹುಡುಗ ಕರೆ ಇದ್ದ ಅಂದ್ರ ಕುಡಿತಾನಂತ ಹೇಳೇ ಮದುವೆ ಮಾಡ್ಬೇಕಿತ್ತು.
ಪಾಪ ಮಾತಾಡೋದು ಬೇಡ ಹನುಮಂತ.
ಹಾ.
ವಿಶೇಷ ಸಿದ್ಧಾಂತಿಗೆ ಒಳಗೆ ಹೆಂಗ ಬರ್ತದೆ ಕೇಳು.
ಹೆಂಗ್ರಿಪ್ಪ?
ಆ ಯಾರೋ ಸೂರಮದೇವಿ ಅನ್ನ ಕಳವಿ ನಾರಾಯಣಗೌಡ.
ಹೌದಾ?
ಹೌದಿಲ್ಲ?
ಹೌದ್.
ಕಳವಿ ನಾರಾಯಣಗೌಡ ಪ್ರತಿನಿತ್ಯ ಶಿವನ ಪೂಜೆ ಮಾಡ್ತಿದ್ದ ಕೈಲಾಸದೊಳಗ.
ಹಾ ಹಾ.
ಒಂದಾನ ಒಂದು ಸಂದರ್ಭದಾಗ ಕಾಶಿಗೆ ಹೋಗಿ ಪೂಜೆ, ಕಾಶಿಗೆ ಹೋಗುವಂತ ಸಂದರ್ಭ ಬಂತು.
ಹೌದ್.
ಕಾಶಿ ಯಾತ್ರೆಗೆ ಹೋಗುವಂತ ಸಂದರ್ಭದಾಗ ಸೂರಮದೇವಿಯ ಗಂಡ ಬರಮ ಭೂಪಾಲನ ಪೂಜೆಗೆ ಇಟ್ಟು ಹೋದ ಯಾರ? ಕಳವಿ ನಾರಾಯಣಗೌಡ.
ಹೌದಾ?
ಬರ ಪೂಜೆ ಮಾಡ್ತೀವಿ, ಕೆಲವೇ ದಿನ ಪೂಜೆ ಮಾಡಿದ.
ಹಾ ಹಾ.
ಅವಾಗ ಕಾಶಿ ಯಾತ್ರೆಯಿಂದ ಹೊಳ್ಳಿ ಮರಳಿ ಕಳವಿ ನಾರಾಯಣಗೌಡ ಹೊಳ್ಳಿ ಬಂದ.
ಬಂದ.
ಹೊಳ್ಳಿ ಬರಬಾರ್ದ ಏನ ಜನ ಸಾರ್ತಿದ್ದಂತ ಏನಂತೇಳಿ?
ಏನ್ರಿಪ್ಪ?
ಮೂರು ಲೋಕದಲ್ಲಿ ಬರಮದೇವರ ಭಕ್ತಿ ಶ್ರೇಷ್ಠ ಬರಮದೇವರ ಭಕ್ತಿ ಶ್ರೇಷ್ಠ, ಬರಮದೇವರಿಗೆ ಜೈವಾಗಲಿ, ಬರಮದೇವರಿಗೆ ಜೈವಾಗಲಿ ಅಂತ ಜನ ಹೋಗುತ್ತಿತ್ತು.
ಹೌದಾ?
ಆವಾಗ ಕಳವೆ ನಾರಾಯಣಗೌಡಗೆ ಏನಾಯ್ತು? ಹೊಟ್ಟೆ ಕಿಚ್ಚ ಬತ್ತು, ಹೊಟ್ಟೆ ಕಿಚ್ಚ.
ಹೌದಾ?
ಹಂಗ ಮುಗಳೇನ ಸುಮಿತ್ರನ ಇಂಡಿ ತಾಲೂಕಿನಾಗ ಹವಾ ಐತಿ ತಿಳ್ಕೊಂಡು ತಂಗಿ ಕಳವೆ ನಾರಾಯಣಗೌಡ ಹೊಟ್ಟೆ ಕಿಚ್ಚ ಮಾಡ್ಯಾನ. ಹಂಗ ನೀ ಹೊಟ್ಟೆ ಕಿಚ್ಚ ಮಾಡ್ಕೋಬೇಡ, ನೀ ಹೊಟ್ಟೆ ಕಿಚ್ಚ ಮಾಡ್ಕೋಬೇಡ.
ಹೌದಾ? ಕಿಚ್ಚಿರ್ಬೇಕೆಲ್ಲ, ಕಿಚ್ಚಿರಬಾರ್ದು. ಯಾವ ಕಿಚ್ಚಿರಬಾರ್ದ್ರಿಪ್ಪ?
ಮನುಷ್ಯಾಗ ಹೊಟ್ಟೆ ಕಿಚ್ಚಿರಬಾರದು.
ಹೌದಾ?
ಕಳವೆ ನಾರಾಯಣಗೌಡ ಮೂರು ಲೋಕದಲ್ಲಿ ಭಕ್ತಿ ಹೆಚ್ಚಾಗಿತ್ತು ಬರಮದೇವರ ತಂದಂತ ಸಂದರ್ಭ ಹೊಟ್ಟೆ ಕಿಚ್ಚಾಯ್ತತ್ತ.
ಹಾ ಹಾ.
ಹೊಟ್ಟೆ ಕಿಚ್ಚ ಮಾಡ್ಕೊಂಡು ಶಿವನ ಮುಂದೆ ಹೇಳ್ತಾನೆ ಬರಮ ಯಾರು? ಕಳವೆ ನಾರಾಯಣಗೌಡ.
ಏನಂತ್ರಿಪ್ಪ?
ಯಪ್ಪ, ಕಾಶಿಗೆ ಹೋಗಿ ಮೂರು ಮಾತು ಕಲಿತು ಬಂದಿನ ಅಂತೇಳಿ ಮಾತು, ಮೂರು ಮಾತು ಸುಳ್ಳು ಮಾತು ಹೇಳಿದ.
ಹಾ ಹಾ.
ಯಾರು? ಶಿವನ ಮುಂದೆ ಸುಳ್ಳು ಮಾತು ಹೇಳಿದ.
ಹೌದಾ?
ಏನಂತೇಳಿ?
ಏನ್ರಿಪ್ಪ?
ಯಪ್ಪ, ಹುಟ್ಟು ಬಂಜಿ ಕಡೆ ಮುಟ್ಟಿ ಪೂಜೆ ಮಾಡಿಸ್ಕೊಡ್ಬೇಡ.
ಹಾ ಹಾ.
ಮನೆ ಮುಂದೆ ಒಣಗಿದ ಮರ ಇರಬಾರದು.
ಹೌದ್.
ಮನೆ ಮುಂದೆ ಕುಳಬಾನ್ ಇರಬಾರದು. ಮೂರು ಮಾತು ಕಲಿತು ಬಂದಿದೆ, ಹುಟ್ಟು ಬಂಜಿ ಕಲೆ ಮುಟ್ಟಿ ಪೂಜೆ ಮಾಡಿಸ್ಕೊಳಕತ್ತಿದಿ, ಕಳಂಕ ಬರ್ತೈತಿ ಅಂತೇಳಿ ಮೂರು ಮಾತು ಕೈಲಾಸದ ಕಲಿತು ಬಂದಿನ, ಕಾಶಿಗೆ ಹೋಗಿ ಕಲಿತು ಬಂದಿನ ಅಂತ ತಿಳ್ಕೊಂಡು ಸುಳ್ಳು ಹೇಳಿದ ಶಿವನ ಮುಂದ.
ಹೌದಾ?
ಅದೇ ಸುಳ್ಳು ಹೇಳಿದ, ಅದೇ ಮಾತು ಕೇಳಿ ಯಾರು ಆ ಬರಮದೇವರನ್ನ ಪೂಜೆ ಬಿಡಿಸಿ ಕಳಿಸಿದ ಯಾರು? ಶಿವ ಪರಮಾತ್ಮ ಬಿಡಿಸಿ ಕಳಿಸಿದ.
ಹೌದ್.
ಬರಮದೇವರ ಮನೆಗೆ ಬಂದ.
ಬಂದ.
ಮನೆಗೆ ಬಂದ ಮುಖ ಸಣ್ಣ ಮಾಡಿ ಮನೆಯೊಳಗ ಕೂತಿದ್ದ. ಹೆಂಡತಿ ಸತಿದೇವಿ ಸೂರಮದೇವಿ ಗಂಡಗ ಮಾತು ಕೇಳ್ತಾಳ.
ಏನಂತ ಕೇಳ್ತಾರ್ರಿಪ್ಪ?
ಪತಿದೇವ.
ಹಾ ಹಾ.
ಪ್ರತಿನಿತ್ಯ ಪರಮಾತ್ಮನ ಪೂಜೆ ಮಾಡಿ ನಗನಗುತ್ತ ಮನೆಗೆ ಬರ್ತಿದ್ದ.
ಹೌದಾ?
ಇವತ್ತು ಹಾಲಗಲ್ಲ ಹವಳದ ತುಟ್ಟಿ ಮುಖ ಬಾಡ್ಯದ ಯಾಕೋ ಪತಿದೇವ, ಮುಖ ಯಾಕ ಬಾಡ್ಯದ ತಿಳ್ಕೊಂಡು ಸೂರಮದೇವಿ ಗಂಡಗ ಕೇಳಲಿಕ್ಕತ್ರ ಬರಮದೇವ್ರಿಗೆ.
ಹೌದಾ?
ಆವಾಗ ಗಂಡ ಹೇಳ್ತಾನ, ಇವತ್ತು ಪೂಜೆ ಮಾಡೋ ಸಂದರ್ಭದಾಗ ಕಾಶಿದಿಂದ ನಿಮ್ಮ ಅಣ್ಣ ಬಂದಾನ, ಮೂರು ಮಾತು ಕಲಿತ ಬಂದ ಅಂತ ತಿಳ್ಕೊಂಡು ಮೂರು ಮಾತು ಶಿವನಿಗೆ ಹೇಳ್ಯಾನ.
ಏನಂದ್ರಿಪ್ಪ? ಬಂದಾನ. ಹೌದಾ?
ಮೂರನೇ ಮಾತದಾಗ ಒಂದನೇ ಮಾತು ನನಗ ಪೆಟ್ಟಾಗ್ಯದ.
ಹೌದಾ?
ಆದ ಯಾವ ಮಾತು?
ಯಾವ್ದ್ರಿಪ್ಪ?
ಹುಟ್ಟ ಬಂಜಿ ಕಲೆ ಮುಟ್ಟಿ ಪೂಜೆ ಮಾಡಿಸ್ಕೊಳಕತ್ತಿದ ನಿನಗೆ ಕಳಂಕ ಬರ್ತೈತಿ ಮಾತು ನನಗ ಮನಸ್ಸಿಗೆ ಪೆಟ್ಟಾಗ್ಯದ, ಅದಕ್ಕೆ ಮನಸ್ಸಿಗೆ ನೋವಾಗಿ ಕೂತೀನಿ ಅಂತ ಹೇಳಿದತ್ತ.
ಹೌದಾ?
ಆವಾಗ ಸೂರಮದೇವಿ ಮನಸ್ಸಿನೊಳಗ ಹಠ ತೊಟ್ಲು, ಕಳುವಿ ನಾರಾಯಣಗೌಡ ಸೊಕ್ಕ ಬರಿಬೇಕಂದ್ರು.
ಹಾ ಹಾ.
ಸೊಕ್ಕ ಬರ್ಬೇಕಂದ್ರೆ ಕೈಲಾಸಕ್ಕೆ ಹೋದ್ರು.
ಹೌದ್.
ಪರಮಾತ್ಮನ ಬಂದೆ ಒಂಟಿಗಲ್ಲೆ ತಪ ನಿಂತು, ಒಂಟಿಗಲ್ಲೆ ತಪ ನಿಂತು ಪರಮಾತ್ಮನ ಕಡೆಯಿಂದ ವರವಿನ ಕಂದನನ್ನ ಪಡ್ಕೊಂಡು ಬಂದ್ರು. ಅವನೇ ನನ್ನಪ್ಪ ಬೀರದೇವ್ ಹುಟ್ಟಿದ, ಬೀರದೇವ್ರು ಹುಟ್ಟಿದ.
ಹೌದಾ?
ಬೀರದೇವರ ಮರ್ತ ಮಂಡಲ ಹುಟ್ಟಿ ಬರ್ಬೇಕಾರ ಕಳುವೆ ನಾರಾಯಣಗೌಡ ಶಿವನಿಗೆ ಮೂರು ಮಾತು ಸುಳ್ಳು ಹೇಳೋಣ.
ಹಾ ಹಾ. ಸುಳ್ಳು ಹೇಳೋಣ.
ಆ ಸುಳ್ಳು ಹೇಳಿದ ಮಾತು ಕಳುವೆ ನಾರಾಯಣಗೌಡಗ ಮತ್ತು ಸೂರಮದೇವಿಗೆ ಮನಸ್ಸಿಗೆ ನೋವಾಗ್ಯದ.
ಹೌದಾ?
ನೋವಾದ ಸರ ಹಠ ತೊಟ್ಟು ಕಳುವೇನ ಹಠ ತೊಟ್ಟು ಸೂರಮದೇವಿ ಕೈಲಾಸಕ್ಕೆ ಹೋಗಿ ಕಂದನ ಪಡ್ಕೊಂಡು ಬಂದ ಹಠ ತೊಟ್ಟ.
ಹೌದ್ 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 ಹೌದ್.
ಹಂಗ ಮುಗಳಾಳ ಸುಮಿತ್ರ ಹಠ ಐತಿ ತಂಗಿ, ಹಠ ಐತಿ. ನೀವು ಯಾರಕ್ಕ ತಿಂಡಿ ನೋಡಾಕ ಬಂದ್ರೆ ಹೊಟ್ಟೆ ಕಿಚ್ಚ ಮಾಡ್ಕೊಂಡು ತಿಂಡಿ ನೋಡಾಕ ಬಂದಿರಿಪ್ಪ ಅಂದ್ರ ಇವತ್ತು ಹಠ ಮಾಡಿನೇ ಒಂದು ಜಗತ್ತಿನ ಕೀರ್ತಿ ಉಳಿಸಿ ನಾನು ಹಾಡ್ಕಿ ಬಿಡ್ತೀನಿ.
ಹೌದಾ? ಹಾ.
ಇದು ಮೊದಲು ತಲೆಯಾಗ ನೆನಪಿರ್ಲಿ ನಿನಗ.
ಹೌದಾ?
ಕಳುವೆ ನಾರಾಯಣಗೌಡ ಹೊಟ್ಟೆ ಕಿಚ್ಚ ಮಾಡ್ಕೊಂಡ ಅವ ಮುಂದ ಜಯ ಸಾಧಿಸಲಿಲ್ಲ.
ಹೌದ್. ಹೌದ್.
ಹೌದಿಲ್ಲ?
ಹೌದಾ?
ಹಂಗ ಹೊಟ್ಟೆ ಕಿಚ್ಚು ಮಾಡ್ಕೋಬೇಡ. ಇಂಡಿ ತಾಲೂಕಿನ ಮುಗಳಾಳ ಸುಮಿತ್ರಾಕ ಬೆಳೆದಾತಿ ಹೊಟ್ಟೆ ಕಿಚ್ಚಿರಬಾರ ಮನುಷ್ಯಾಗ.
ಹೌದ್ ಹೌದ್ ಹೌದ್.
ಈಗಿನ ಮಂದಿದನೇ ಬಾರಿ ಮುಂದೆ ಹೋಗೋ ಜನ ಕಾಲ್ ಹಿಡಿದ ಜಗ್ಗೋ ಜನ ಅಂತ ಚಟಗಳು ಬಿಟ್ಟು ಬಿಡ್ತಂಗಿ.
ಹೌದಾ? ಹೌದ್.
ಹಂಗೇನು ಮಾತಾಗಿರಬಾರ್ದು.
ಹೌದ್.
ಇನ್ನೊಂದು ಮಾತು ಯಾಕ ಸುಳ್ಳು ಹೇಳ್ಯಾನಂತ ತಿಳ್ಕೊಂಡು ಮುಂದೆ ಬೀರಣ್ಣದೇವ್ರು ಹುಟ್ಟಿ ಬಂದಾನ ಇಲ್ಲಿ.
ಹೌದಾ?
ಯಾರ ಕಳುವಿ ನಾರಾಯಣಗೌಡ ಯಾರು ಶಿವನ ಪರಮಾತ್ಮನ ಮುಂದೆ ಸುಳ್ಳು ಹೇಳ್ಯಾನ, ಪೂಜೆ ಬಿಡಿಸಿ ಕಳಿಸಿದ.
ಹೌದ್.
ಅದೇ ಹಠ ಮನಸ್ಸಿನೊಳಗಿಟ್ಟುಕೊಂಡು ಪರಮಾತ್ಮನ ಬೈಲೆ ಬೀರಣ್ಣ ದೇವನ ವರವಿನ ಕಂದನ ಪಡ್ಕೊಂಡು ಧರಣಿ ಮ್ಯಾಲ ಮರ್ತ್ಯ ಮಂಡಲದಲ್ಲಿ ಸೂರಮ್ಮದೇವಿ ಮಗನಿಗೆ ದೇವರಾಗಿ ಮೆರೆಸಲಿಕ್ಕೆ ಹೆಚ್ಚಾಳ.
ಹೌದಾ?
ಹೌದಿಲ್ಲ?
ಹೌದ್.
ಇದ ಹಿಂದ ಸುಳ್ಳು ಹೇಳಿದ ಮಾತು ಜಗತ್ತಿನಾಗ ನಿಜ ಆಗಿ, ಯಾಕಂದ್ರ ಬೀರಣ್ಣ ದೇವ್ರು ಹುಟ್ಟ್ಯಾನ.
ಹೌದ್.
ಹೌದಿಲ್ಲ?
ಹೌದ್.
ಆ ಇಲ್ಲ ಮಾತು ಹೇಳ್ತೀರಿ ತಂಗಿ ನನಗ.
ಏನ್ರಿಪ್ಪ?
ಬಾರಮತಿ ಗೌಡರು ಅಮೃತರಾಯ ಮತ್ತು ತುಕ್ಕಪ್ರಾಯ.
ಹಾ ಹಾ. ಹೌದಾ?
ನೀ ತಿನ್ಕ್ಯಾರ ತಿನ್ಕ್ಯಾರ ಸತ್ಯದಿಂದ ಬರೀ ಒಂದ್ ಕೊಡ್ಲಿಕ್ಕತ್ತಿ, ಸುಳ್ಳು 10 ಕೊಡ್ತೀನಿ, 10 ನಿನ ಹತ್ತ.
ಹೌದಾ?
ಹೌದಿಲ್ಲ?
ಹೌದ್.
ಯಾರು ಸೋಮರಾಯ ತುಕ್ಕಪ್ರಾಗಿರ್ತಕ್ಕಂಥವ್ರು ಇಬ್ಬರು ಜೋಡಿಬ್ರು ಅಣ್ಣ ತಮ್ಮರು.
ಹಾ ಹಾ. ಹೌದ್.
ಮೊದಲು ಗೌಳರಾಗಿರ್ತಕ್ಕಂಥವ್ರು ಇಸ್ರೇ ಮಾಲಕನ ಹಬ್ಬ ಹಾಕ್ಲಿಕ್ಕತ್ತಿರು.
ಹೌದಾ?
ಹಬ್ಬ ಹಾಕುವಂತ ಸಂದರ್ಭದಾಗ ತಮ್ಮ ಸಣ್ಣವ ಸೋಮರಾಯ, ಸಣ್ಣ ತಮ್ಮ ಸೋಮರಾಗಿರ್ತಕ್ಕಂಥ ಗೌಳ್ಯಾರ ಕೈಲಿ ಒಂದು ರಂಗಿನ ಮೂಲಿಯನ್ನು ತಗೊಂಡು ಬಂದು ಒಂದು ಮೂಲೆಯಾಗಿಟ್ಟಿದ್ದ ಮನಿಯೊಳಗ.
ಹಾ ಹಾ. ಹೌದಾ?
ಮೂಲೆಯಾಗಿಟ್ಟದ ಮುಂದೆ ಮನೆಗೆ ಕಂಟಕತ್ತಿ ಯಾರಿಗೆ?
ಯಾರು? ಸೋಮರಾಯಗ ಮತ್ತು ತುಕ್ಕಪ್ಪರಾಯಗ.
ಹೌದಾ?
ಸೋಮರಾಯಗ ತುಕ್ಕಪ್ಪರಾಯ ಕಂಟಕ ಎಂತ ಕಂಟಕ?
ಎಂತಾದ್ರಿಪ್ಪ?
ಮನೆಯೊಳಗ 700 ಕಿಲ್ಲಾರ ಹಿಂಡಗಳಿದ್ದು ಹಾಲು ಹಿಂಡು ಆಕಳುಗಳ ರಕ್ತ ಹಿಂಡ್ಲಿಕ್ಕತ್ತಿದ್ವು.
ಹೌದಾ?
ಸೋಮರಾಗಿರ್ತಕ್ಕಂಥ ಯಾಕೆ ಹಿಂಗಾಗಲಕತ್ತ ತಿಳ್ಕೊಂಡು ಕೊರವಂಜನ ದೇವಲೋಕದ ಕೊರವಿನ ಕೇಳ್ತಾನ.
ಆಹಾ.
ಕೊರವಿ ಎತ್ತ ಕೌಡಿ ಹಾಕಿ ನೋಡ್ತಾಳ, ಎತ್ತ ಸುತ್ತ ಕೌಡಿ ಹಾಕಿ ನೋಡ್ತಾಳ.
ಹೌದ ಹೌದಾ?
ಯಾರು ಇಸರಿ ಮಲಕವನ ಹಬ್ಬನೇ ಬರ್ಲಾಕತ್ತಿ, ರಂಗಿನ ಮೂಲಿ ತಂದು ಇಟ್ಟಿದ್ದೇನೆ ಬರ್ಲಿಕ್ಕತ್ತಿ, ಕಾಡಾಟ ಹತ್ತಾತಿ ಹತ್ತೈತಿ ಅನ್ನೋದು ಅದೇ ಬರ್ಲಿಕ್ಕತ್ತಿ ರಂಗಿ ಅದರ ಕೌಡಿಯೊಳಗ.
ಹೌದಾ? ಕವಡಿ ಒಳಗ.
ಅವಾಗ ಹೇಳ್ತಾಳ ಕೊರವಿ, ಮುಂದೆ ಇಸರಿ ಮಲಕವನ ಹಬ್ಬ ಹಾಕಿರ ನಿನ್ನ 700 ಕಿಲ್ಲಾರ ಹಿಂಡಗಳ ಹಾಲು ಹಿಂಡು ರಕ್ತ ಹಿಂಡುವ ಹಾಲು ಹಿಂಡ್ತಾವ ಅಂತ ಹೇಳಿದ್ರು.
ಏನಂತ್ರಿಪ್ಪ? ಹೌದು, ರಕ್ತ ಹಿಂಡು ಹಾಲು ಹಿಡ್ತಾ ಅಂತ ಹೇಳಿದ್ರು.
ರಕ್ತ ಹಿಂಡು ಆಕಳುಗಳು ಹಾಲು ಹಿಂಡ್ತಾವ ಅಂತೇಳಿ ಮಾತು ಹೇಳಿದ್ರು ಕೊರವಂಜಿ.
ಹೌದ್.
ಅವಾಗ ಜಡಿ ಕೂಸಿನ ಬಲಿ ಕೊಡ್ಬೇಕು ಇಸ್ರಿ ಮಲಕ ಹೋಗತ್ತಿ ಹೇಳಿಲಕ್ಕಿ.
ಹೌದಾ?
ಅವಾಗ ಸೋಮರಾಯ ಇರ್ತಕ್ಕಂಥ ಸಣ್ಣವ ಸೋಮರಾಯ ಮನೆಯೊಳಗೆ ಇಸ್ರೇ ಮಲಕವನ್ನ ಹಬ್ಬ ಹಾಕ್ಲಿಕ್ಕತ್ತಿದ್ದ.
ಆಹಾ. ಹೌದ್.
ಹಬ್ಬ ಹಾಕುವಂತ ಸಂದರ್ಭದಾಗ ಜಡಿ ಕೂಸಿನ ಬಲಿ ಕೊಡ್ಬೇಕಂತ ಬಂಧುಗಳೇ.
ಹೌದಾ?
ಜಡಿ ಕೂಸಿನ ಬಲಿ ಕೊಡ್ಬೇಕಾದ್ರೆ ಊರಾಗ ಕೂಸಿನ ಹುಡುಕ್ಯಾಡ್ತಾನ ಸೋಮರಾಯ, ಹುಡುಕ್ಯಾಡ್ತಾನ.
ಆಹಾ.
ತಾಮಟ್ಟಿಗೆರ ಮಗಳ ಮಗ, ತಾಮಟ್ಟಿಗೆರ ಹೆಣ್ಮಗಳ ಮಗ ಆಗಿರ್ತಕ್ಕಂಥ ಕೂಸ ಊರೊಳಗ ಆಡ್ತಿತ್ತು ಓಣ್ಯಾಗ.
ಹೌದ್. ಹೌದಾ?
ಅದೇ ಕೂಸಿನ ತಂದ ಇಸ್ರಿ ಮಲಕವನ ಮುಂದೆ ಜಡಿ ಕೂಸಿನ ಜೀವಂತ ಕೂಸಿನ ಬಲಿ ಕೊಟ್ಟ ಸೋಮರಾಯ.
ಹೌದಾ?
ಇದು ಮುಂದೆ ನನಗೆ ಅಪರಾಧ ಬರ್ತೈತಿ ಅನ್ನೋದು ಸೋಮರಾಯ ಗೊತ್ತಿತ್ತು.
ಹೌದ್.
ಗುರು ಸೊನ್ನಾರ ಸಿದ್ಧಗ ಮಾತು ಕೇಳ್ದ.
ಏನಂತ್ರಿಪ್ಪ?
ಯಪ್ಪ, ಇಸ್ರಿ ಮಲಕವನ ಹಬ್ಬ ಹಾಕಿ ಜಡಿ ಕಂದನ ಬಲಿ ಕೊಟ್ಟೇನೆ, ಇದು ಜನರಿಗೆ ತಪ್ಪಾಗ್ತದ.
ಹಾ ಹಾ. ಕೊಟ್ಟೀನಿ. ಹೌದ್.
ಜನರಿಗೆ ಜೈನರ ಅಪವಾದದಿಂದ ನಾನು ದೂರ ಆಗ್ಬೇಕಾದ್ರೆ ಏನು ಮಾಡ್ಬೇಕಯ್ಯಪ್ಪ ಅಂತ ಕೇಳಿದ.
ಹೌದಾ?
ಅವಾಗ ಸೊನ್ನಾರಿ ಸಿದ್ಧಾಗಿರ್ತಕ್ಕಂಥ ಮಂತ್ರಿಸಿ ಪ್ರಸಾದ ಕೊಟ್ಟ, ಭಂಡಾರ ಭಸ್ಮ ಕೊಟ್ಟ.
ಹೌದ್ ಹೌದಾ?
ಭಂಡಾರ ಭಸ್ಮ ತಗೊಂಡು ಜನ ಜಗಳಕ್ಕೆ ನಿನ್ನ ಮನೆಗೆ ಬಂದಂತ ಸಂದರ್ಭದಾಗ ಆ ಕೂಸಿನೇನು ಬಲಿ ಕೊಟ್ಟಿಲ್ಲ ಇಸ್ರಿ ಮಲ್ಕೊಂಡ್ ಮುಂದ, ಆ ಕೂಸಿಗೆ ಹೊಡಿ, ನಿನಗ ಅಪರಾಧ ದೂರ ಆಗತೈತಿ ಸುಳ್ಳು ಹೇಳಿದವ.
ಹೌದಾ? ಆಹಾ. ಹೊಡಿ, ಹೌದಾ?
ಏನಂತೇಳಿ?
ಏನ್ರಿಪ್ಪ?
ಆ ಕೂಸಿನ ಹೊಡಿ ಅಂತ ಹೇಳಿದವ.
ಹೌದ್.
ಕೂಸಿಗೆ ಹೊಡೆದ.
ಆಹಾ.
ಮುಂದೆ ಎಲ್ಲಾ ಊರ ಜನರು ಬಂದ್ರು.
ಬಂದ್ರು.
ಎಲ್ಲಾ ಊರ ಜನರು ಬಂದು ಸೋಮರಾಗ ಕೂಸಿಗೆ ಬಲಿ ಕೊಟ್ಟಿ, ಕೂಸಿಗೆ ಬಲಿ ಕೊಟ್ಟಿದ್ ಹೊಡಿಲಿಕ್ಕೆ ಬಂದ್ರು, ಬಡಿಗೆ ತುಂಬ ಹೊಡಿಲಿಕ್ಕೆ ಬಂದ್ರು.
ಹೌದಾ?
ಅವಾಗ ಸೋಮರಾಗಿರ್ತಕ್ಕಂಥವನ ಕೂಸಿನ ಬಲಿ ಕೊಟ್ಟಿಲ್ಲ, ಕೂಸಿನ ಬಲಿ ಕೊಟ್ಟಿಲ್ಲ. ನೋಡ್ರಿ, ಒಳಗೆ ಬಂದ ಜಗಲಿ ಅಂತೇಳಿ ನೋಡ್ರಿ, ನೀವೇ ಕಣ್ಣಾರೆ ನೋಡುತ್ತೀರ.
ಹೌದ್.
ಸುಳ್ಳು ಮಾತು ಹೇಳಿದಲ್ಲಿ ಯಾರು ಸೋಮರಾಯ ಸುಳ್ಳು ಹೇಳಿದ ಬಂಧುಗಳೇ.
ಹೌದಾ?
ಅವ ಬಲಿ ಕೊಟ್ಟಿದ್ ಯಾರನ್ನ?
ಯಾರ್ರಿಪ್ಪ?
ತಾಮಟ್ಟಿಗೆರ ಮಗಳ ಹೆಣ್ಣು ಮಗಳ ಮಗನ ಜಡಿ ಕಂದನ ಬಲಿ ಕೊಟ್ಟಿದ್ದ.
ಹೌದಾ?
ಆ ಅಪವಾದದಿಂದ, ಜನರ ಅಪವಾದದಿಂದ ದೂರ ಆಗಬೇಕಾಗಿತ್ತು.
ಆಹಾ.
ಸುಳ್ಳು ಮಾತು ಹೇಳಿದ ಯಾರು?
ಯಾರು?
ಸೋಮರಾಯ.
ಹೌದಾ?
ನಾ ಜಡಿ ಕಂದನ ಬಲಿ ಕೊಟ್ಟಲ್ಲ ನೋಡಿ ಬರಿಬೇಕ್ರ ಟಗರಿನ ಜಲಿ ಬಲಿ ಕೊಟ್ಟನಂದ.
ಹೌದ್.
ಸೊನ್ನಾರ ಸಿದ್ಧ ಮಂತ್ರಿಸಿ ಕೊಟ್ಟಿರ್ತಕ್ಕಂಥ ಭಂಡಾರ ಬಸವನ ಕೂಸಿನಿಗೆ ಹಚ್ಚಿದಂತ ಸಂದರ್ಭದಾಗ ಕೂಸಿನ ಚಂಡ ಹೋಗಿ ಟಗರಿನ ಚಂಡಾತ ಬಂಧುಗಳೇ, ಟಗರಿನ ಚಂಡಾತ ಬಂಧುಗಳೇ, ಟಗರಿನ ಚಂಡ ಆಯ್ತು.
ಹಾ ಹಾ. ಹೌದಾ?
ಇಲ್ಲಿ ಸೊನ್ನಾರ ಯಾಕಂದ್ರ ಸೋಮರಾಗಿರ್ತಕ್ಕಂಥ ಸುಳ್ಳು ಹೇಳಿ ಜನರ ಅಪವಾದದಿಂದ ಪವಾಡ ಮಾಡಿ ದೂರ ಆಗಿದಾನ. ಇಂಥ ಪವಾಡಗಳ ನನ್ನ ಹಾಲು ಮತದೊಳಗ ನಡೆದಾವ.
ನಡ್ದಾವ.
ಹೌದಿಲ್ಲ?
ಹೌದ್.
ಅದಕ್ಕ ಹೇಳಿನ, ಸುಳ್ಳು ಮತ್ತು ಸತ್ಯ ವಿಷಯ ಮಾತಾಡಕತ್ರ ಹಾಲು ಮತ್ತು ಹಚ್ಚಿ ಮಾತಾಡ್ಬೇಕಂತ ಹೇಳಿನ್ಯಾ.
ಹಾ ಹಾ. ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕ ಮುಂದಿನ ಸಂದಿನಾಗ ತಂಗಿ, ನೀ ಆ ಮಾರ್ಗ ಹಚ್ಚಿದಿ, ಅಲ್ಲೂ ನನಗ ಸಂಶಯ ಬಂದದ.
ಹಾ ಹಾ. ಹೌದ್. ಹೌದ್.
ಮತ್ತ ಈ ವಿಷಯ ಮಾತ್ರ ಸುಳ್ಳಿನ ವಿಷಯ ಒಂದಲ್ಲ ಎರಡು ದೃಷ್ಟಾಂತ ಕೊಟ್ಟಿನಿ.
ಹೌದ್.
ನೀ ಒಂದು ಮಾತಾಡಿದಿ, ಮುಂದೆ ಏನು ಮಾತಾಡ್ತಿ ಮಾತಾಡು.
ಹಾ ಹಾ.
ಜಗತ್ತಿನ್ಯಾಗ ಸುಳ್ಳು ಅನ್ನೋದು ಕೂಡ ಬಹಳ ಶ್ರೇಷ್ಠ ಐತಿ ಅನ್ನುವಂತ ವಾದನ್ನ ಮಾಡಿ ಸುಳ್ಳು ಹ್ಯಾಂಗೈತಿ ಗೊತ್ತಲ್ರಿ ಬಂಧುಗಳೇ?
ಮಾಡಿ. ಹೆಂಗ್ರಿಪ್ಪ?
ಸೋಮರಾಯ ಜಡಿಕಂದನ ಬಲಿ ಕೊಟ್ಟಿದ್ದ ಕರೆ, ಭಂಡಾರ ಭಸ್ಮವನ್ನ ಕೂಸಿನ ಮೇಲೆ ಹೊಡೆದಂತ ಸಂದರ್ಭದಾಗ ಟಗರಿನ ಚಂಡಾಗಿ ಕಾಣ್ತಿದ್ದು, ಟಗರಿನ ಚಂಡಾಗಿ ಕಾಣ್ತಿ.
ಹೌದ್. ಹಾ ಹಾ.
ಹೌದು, ಸುಳ್ಳು ಹೇಳಿದಲ್ಲಿ.
ಹೌದ್.
ಇದು ಹೆಂಗೈತಪ್ಪ ಅಂದ್ರ ಸುಳ್ಳು ಸತ್ಯದ ಹೊದಿಕೆ.
ಹೌದಾ? ಸುಳ್ಳು ಸತ್ಯದ ಹೊದಿಕೆ.
ಸುಳ್ಳು ಸತ್ಯದ ಹೊದಿಕೆಯಾಗಿ ಉಳಿದದ, ಸುಳ್ಳು ಸತ್ಯದ ಹೊದಿಕೆಯಾಗಿ ಉಳಿದದ.
ಇದು ಹೆಂಗ್ರಿಪ್ಪ?
ಇದು ಹೆಂಗ ಅನ್ನೋದು ಒಂದು ಮಾತಿನಾಗ ಒಂದ್ ಎರಡೇ ನಿಮಿಷನಾಗ ಮಾತು ಹೇಳಿ ಮುಗಿಸ್ತೀನಿ.
ಹೌದಾ?
ಸುಳ್ಳ ಮತ್ತು ಸತ್ಯ ಎರಡೂ ಕೂಡ್ಕೊಂಡು ಬೆಳಗಿನ 5 ಗಂಟೆ ಸುಮಾರ ಪಡ್ನೂರು ಗ್ರಾಮದಿಂದ ಹೊರಗೆ ವಾಕಿಂಗ್ ಹೊಂಟಿದ್ವು ಅಂತ.
ಹೌದ್. ಹೌದು, ರೋಡ್ ಗೊತ್ತಾ?
ಮತ್ತೆ ರೋಡ್ ಗುಂಟ ವಾಕಿಂಗ್ ಹೋಗ ಕಂಟೆ ಹೋಗವನು.
ನಮ್ಮ ಕಡೆ ಕಬ್ಬಿನ ಪಡದಾಗ ಹೋಗ್ತಾರಿಪ್ಪ, ಈಗ ಎಲ್ಲ ಪಡ ಕಡದ ಎಲ್ಲ ಬೈಲ್ ಮಾಡ್ಯಾರ.
ಹಿಂಗ?
ಹಾ.
ಇದು ಮೊದಲು ಕೇಳು, ಸತ್ಯ ಮತ್ತು ಸುಳ್ಳು ಎರಡು ಗೆಳೆಯರ.
ಹಾ ಹಾ.
ಎರಡು ಕೂಡ ಪಡ್ನೂರಿನಿಂದ ಊರ ಹೊರಗೆ ವಾಕಿಂಗ್ ಹೊಂಟಿದ್ದು ಬೆಳಗ್ಗೆ.
ಹೌದಾ?
ವಾಕಿಂಗ್ ಹೊಂಟಿದ್ದು ಹೋಗಿ ದೂರ ಹೋದು.
ಹೌದು.
ಊರ ಹತ್ತಿರ ಒಂದು ಕೆರೆ ಇತ್ತು.
ಹೌದು, ಕೆರಿ.
ಕೆರೆ ಇತ್ತು. ಸತ್ಯ ವಿಚಾರ ಮಾಡ್ತಿ.
ಏನಂತ್ರಿಪ್ಪ?
ಈಗ ಹೊಳ್ಳಿ ಬರ್ಬೇಕಾದ್ರೆ 7-8 ಗಂಟೆ ಆಗ್ತದ.
ಹೌದ್.
ವಾಕಿಂಗ್ ಮಾಡಿ ಮೈ ಬೆವ್ತದ.
ಹೌದ್.
ಹೋಗಿ ನಾ ಈಶಾಡ್ ಬರ್ಬೇಕಂತ ತಿಳ್ಕೊಂಡು ಸತ್ಯ ಆಗಿರ್ತಕ್ಕಂಥದ ಪಡ್ನೂರು ಕೆರೆಯೊಳಗೆ ಈಶಾಡ್ಲಿಕ್ಕೆ ಹತ್ತಿತ್ತು.
ಅರಿವಿ ಹೊರಗೆ ತೆಗೆದು ಹೋಯ್ತದು.
ಅರ್ವಿ ಹೊರಗೆ ದಂಡಿಗೆ ತೆಗೆದಿರ್ತಿ.
ಹೌದ್.
ಬತ್ಲಿನೇ ಈಶಾಡ್ತಿತ್ತು, ಇದು ಸತ್ಯ.
ಹೌದಾ?
ಅವಾಗ ಸುಳ್ಳು ಏನ್ ಮಾಡ್ತಿ?
ಏನ್ರಿಪ್ಪ?
ಸತ್ಯ ಈಶಾಡ್ಲಿಕ್ಕಂತ ತಿಳ್ಕೊಂಡು ಸುಳ್ಳು ಕೂಡ ಅದು ಈಶಾಡ್ಲಿಕ್ಕೆ ಹೊತ್ತಿ ಕೆರೆಯೊಳಗ.
ಹೌದು, ಅದು ಅದು ಅರಿವಿ ತೆಗೆದು ಹೋಯ್ತು.
ಅದು ಅರಿವಿ ತೆಗೆದು ಅದು ಬತ್ತಲಿ ಜಿಗತ್ತಿ ಹೋಗಿ ಕೆರೆಯೊಳಗ.
ಹೌದ್. ಹೌದ್.
ಜಳಕ ಮಾಡಿದ್ವು, ಈಶಾಡಿದ್ವು, ಈಶಾಡಿದ್ವು.
ಹಾ ಹಾ.
ಈಶಾಡಿ ಬಂದು ಏನಾಯ್ತು?
ಏನ್ರಿಪ್ಪ?
ಸುಳ್ಳು ಯಾಕೆ ಈಶಾಡಿ ಈಶಾಡಿ ಕೈ ಸೋತು ಸುಳ್ಳು ದಂಡಿಗೆ ಬಂತು.
ಹೌದಾ?
ಬತ್ಲೆದಿಂದ ದಂಡಿಗೆ ಬಂದದ್ದು ಏನ್ ಮಾಡ್ತದ ಗಡಬಡಿಸಿ?
ಏನ್ರಿಪ್ಪ?
ಸತ್ಯದ ಅರಿವಿ ತೆಗೆದಿಟ್ಟಿತ್ಲ.
ಹಾ.
ಸತ್ಯಗಿರ್ತಕ್ಕಂಥ ಅರಿವಿ ದಂಡಿಗೆ ತೆಗೆದಿಟ್ಟು ಜಳಕ ಮಾಡಕ್ ಹೋಗಿತ್ಲ.
ಹೌದ್.
ಸತ್ಯದ ಅರಿವಿಯನ್ನು ತೊಟ್ಟುಕೊಂಡು ಸುಳ್ಳು ಆಗಿರ್ತಕ್ಕಂಥ ಹೋಗಿ ಮುಂದೆ ಹೊಂಟ್ತದ.
ಹೌದಾ?
ಸತ್ಯದ ಅರಿವಿ ತೊಟ್ಕೊಂಡು ಮನೆ ಹೋಗಿಬಿಡ್ತಿ.
ಹೋಗ್ಬಿಡ್ತು.
ಇದ ಸುಳ್ಳಾಗಿರ್ತಕ್ಕ ಇದ ಸತ್ಯ ಆಗಿರ್ತಕ್ಕಂಥ ಕೆರೆಯೊಳಗೆ ಈಶಾಡ್ತಿತ್ತು.
ನಾ ಈಶಾಡ್ತಿತ್ತದ ಅಲ್ಲಿ.
ಸುಳ್ಳು ಮನೆಗೆ ಹೋಯ್ತು.
ಹಾ.
ಸತ್ಯದ ಅರಿವಿ ತೊಟ್ಕೊಂಡು ಸುಳ್ಳು ಮನೆಗೆ ಹೋಗ್ಯದ.
ಹೋಗ್ಯಾದ.
ಇದ ಸತ್ಯಾಗಿರ್ತಕ್ಕಂಥ ಕೆರೆಯೊಳಗಿನ ಈಶಾಡ್ಲಿಕ್ಕತ್ತದ.
ಹೌದಾ?
ಅದಕ್ಕೂ ಈಶಾಡಿ ಈಶಾಡಿ ಸಾಕಾಯ್ತು, ನಾನು ಮನೆಗೆ ಹೋಗ್ಬೇಕಂತು.
ದಂಡಿಗೆ ಬತ್ತು.
ದಂಡಿಗೆ ಬತ್ತು.
ಹೌದ್.
ದಂಡಿಗೆ ಬತ್ತು ಅರಿವಿ ಹಾಕೋಬೇಕಂತದ.
ಹೌದಾ?
ಸತ್ಯದ ಅರಿವಿಗಳನ್ನ ಸುಳ್ಳು ಹಾಕೊಂಡು ಮನೆಗೆ ಹೋಗ್ಯದ.
ಅಲ್ಲಿ ಯಾವ ಅರಿಬಿದ್ದು? ಸುಳ್ಳಿನ ಅರಿಬಿದ್ದು.
ಅಲ್ಲಿ ಯಾರೋ ಬಂಧುಗಳೇ ಸುಳ್ಳಿನ ಅರಿವಿ ಅದಾವ.
ಹೌದಾ?
ಸತ್ಯದ ಅರಿವಿ ಹಾಕೊಂಡು ಸುಳ್ಳು ಮನೆಗೆ ಹೋಗ್ಯದ.
ಹಾ ಹಾ.
ಸತ್ಯದ ಅರಿವಿಗಳ ದಂಡಿಗೆ ಅದಾವ.
ಹೌದ್.
ಸತ್ಯದ ಅರಿವಿಯನ್ನು ಹಾಕೊಂಡಿ ಜಗತ್ತಿನೊಳಗ ನನಗ ಅವಮಾನ ಆಗ್ತದ.
ಅವಮಾನ ಆಗ್ತದ ಸುಳ್ಳಿನ ಅರಿವಿ ಹಾಕೊಂಡ್ರ.
ಸುಳ್ಳಿನ ಅರಿವಿ ಹಾಕೊಂಡ್ರ ಜಗತ್ತಿನೊಳಗ ನನಗ ಅವಮಾನ ಆಗ್ತದ.
ಹೌದ್. ಹೌದಾ?
ಯಾರ ತಿಳ್ಕೊಂಡಿನ ಸತ್ಯ ಏನ್ ಮಾಡ್ತಿ?
ಏನ್ರಿಪ್ಪ?
ಸತ್ಯ ಬತ್ಲೆ ಬತ್ಲೆ ಆಗಿ ಉಳಿತಿ.
ಹೌದಾ?
ಸುಳ್ಳಾಗಿರ್ತಕ್ಕಂಥದ್ದು ಸತ್ಯದ ಅರಿವನ್ನು ತೊಟ್ಟುಕೊಂಡು ರಾಜ ಆಗಿ ಊರಾಗ ತಿರುಗಿ ಆಡ್ಲಿಕ್ಕತ್ತಿ, ರಾಜ ಆಗಿ ತಿರುಗಿ ಆಡ್ಲಿಕ್ಕತ್ತಿ.
ಹೌದಾ?
ಹಂಗ ಇವತ್ತ ಸುಳ್ಳು ಮಾತಾಡ್ರು ಕೂಡ ರಾಜ ಆಗ್ಬೇಕಾಗ್ಯದ.
ಹಾ.
ಸೋಮರಾಗಿರ್ತಕ್ಕಂಥವ ಸುಳ್ಳು ಹೇಳ ಟಗರಿನ ಚಂದ ಮಾಡ್ಯಾನ, ಅಲ್ಲಿ ಊರಾಗ ರಾಜ ಆಗಿ ಮೆರ್ಲಿಕ್ಕತ್ತಾನ, ರಾಜ ಆಗಿ ಮೆರ್ಲಿಕ್ಕತ್ತ.
ಹಾ ಹಾ.
ಹೆಂಗ ದೃಷ್ಟಾಂತ ಬರ್ಲಿ ತಂಗಿ?
ಹೌದಾ?
ಯಾರು ಮಾತಾಡ್ಲಿಕ್ಕತ್ತಿ? ಕಾಗೆ ಗೊಬ್ಬ ಅನ್ಕತ್ತಿ, ಕಾಗೆ ಗೊಬ್ಬ ಅನ್ಕತ್ತಿ.
ಹಾ, ಅಚ್ಚಿ ಕಡೆ ಒಬ್ಬ ಬಂದ ನೋಡ್ರಿ, ತಳಗ ಮಾತಾಡ್ತಾನ, ವಿಜಯನಗರ ಶಿವು ಅಂದ.
ಹಾ, ಇರ್ಲಿ ಬಿಡು.
ಅವ ಕರೆ ಹೇಳಕತ್ತಾನ ಈಗ.
ಏನಂತ?
ಇಲ್ಲಿ ಅತ್ತ ಹೇಳ್ತಾನ ಕರೆ.
ಹಾ.
ಊರಾಗಿದ್ದಾಗ ಅವು ಸುಳ್ಳೆ ಹೇಳ್ತಾನ.
ಏನಂತ?
ಹೆಂಗ್ ಹೇಳ್ತಾನ ಕೇಳ್ರಿ.
ಹೆಂಗಂತ?
ಊರಾಗಿದ್ದ ಟೈಮ್ದಾಗ, ಅಲ್ಲಿ ಮನ್ಯಾಗಿದ್ದ ಟೈಮ್ದಾಗ ಊರಾಗ ಅಡ್ಡಾಡಕ್ ಹೋಗಿರ್ತಾನ ಇವ.
ಹಾ.
ದೋಸ್ತ್ರ ಫೋನ್ ಹಚ್ತಾನ.
ಹಾ.
ಹೋದ ಟೈಮ್ದಾಗ ಇವೆಲ್ಲಿ ಹೋಗಿರ್ತಾನ? ಊರಾಗ ಹೋದ್ ಬಿಟ್ಗೆ ವೈನ್ ಶಾಪಿಗೆ ಹೋಗ್ಕಾನ.
ಅವಾಗ ಹೆಂಡತಿ ಹೇಳ್ತಾನೆ ಇವ.
ವೈನ್ ಶಾಪ್ ಹೋಗ್ಕಾನ.
ಹೆಂಡತಿ ಫೋನ್ ಹಚ್ತಾಳ.
ಹಾ, ವೈನ್ ಶಾಪ್ ಹೋದಾಗ ಕೂತ ಟೈಮ್ದಾಗ ಇವ್ ವೈನಿ ಫೋನ್ ಹಚ್ತಾಳ.
ಹಾ.
ವೈನಿ ಫೋನ್ ಹಚ್ಚಿದ ಟೈಮ್ದಾಗ
ಏ ಮಾಮ, ಎಲ್ಲಿದೆ ಅಂತ ನನ್ನ ಮಗಳ ಫೋನ್ ಹಚ್ತಾಳ ಶಿವಗ.
ಹಾ, ಹಚ್ಚಿದ ಟೈಮ್ದಾಗ ಇವೇನ್ ಹೇಳ್ತಾನ ಅಲ್ಲಿ?
ಏ, ಇಲ್ಲೇ ದೋಸ್ತರ ಚಾ ಕುಡಿಯತನ ಅಂತ.
ಹೋಟೆಲ್ದಾಗ ಚಾ ಕುಡಿಯತ್ತಂತೀವಿ ಹೇಳ್ತಾನ.
ಇವ್ ಯಾವ ಚಾ ಕುಡಿಯತಾನ? ದಾರುದ ಅಂಗಡಿ ಚಾ ಕುಡಿಯತಾನ್ರಿ ಇವ.
ಹೌದು, ವೈನಿ ಮುಂದೆ ಕರೆನ ಹೇಳ್ಬೇಕಂತ ದಾರನ ಕುಡಿಯತ್ತನತ್ತ.
ಹೌದಿಲ್ಲ?
ಸುಳ್ಳು ಯಾಕೆ ಹೇಳಿದಪ್ಪ?
ಅದಕ್ಕಾಗಿ ಸುಳ್ಳು ಹೆಂಗೈತಪ್ಪ ಅಂದ್ರ ಸತ್ಯದ ಹೊದಿಕೆ ಸುಳ್ಳು.
ಹಾ. ಹೌದಾ?
ಇದು ಮೊದಲು ತಲೆಯಾಗ ನೆನಪಿರ್ಬೇಕು.
ಹಾ.
ದೃಷ್ಟಾಂತ ಹೇಳ್ರ ತಂಗಿ, ನಾಲ್ಕು ಮಂದಿ ತಲಿ ತೂಗಾಡಿರ್ಬೇಕು ತಲಿ.
ಹೆಂಗ ತಲಿ ಕುತ್ತಲೆ ತೂಗ್ಯಾಡ್ಬೇಕು ಹಿಂಗ.
ಹೌದಿಲ್ಲ?
ಹೌದ್.
ಇನ್ನ ಸುಳ್ಳ ಜಗತ್ತಿನೊಳಗೆ ಏನಾಗಿ ಉಳಿದದ?
ಹಾ.
ಇನ್ನ ಮುಂದೆ ಮಾತಾಡ್ತಾನೆ, ರಾಮಾಯಣದಾಗ ಮುಂದೆ ಮಾತು ಬರ್ತಾವ, ಇನ್ನ ಒಂದ್ ಸಂದ ಬರ್ತದ.
ನಾ ಮುಂದ್ ಬರ್ತದ ಮಾತ.
ಇನ್ನ ಹಾಲು ಮತದೊಳಗೂ ಬರ್ತಾವ ಅನ್ನುವಂತ ಮಾತನ್ನ ಹೇಳಿ ಹಾಡು ಮಾತಾಡಿ ದೈವಿಕ ಬ್ಯಾಸರ ಆಗಬಾರ್ದನೆ.
ಹೌದ್. ಹೇಳಿ. ಹಾ ಹಾ.
ನಾಲ್ಕೇ ನುಡಿ ಚಾಲ ಹಾಡಿ ನಮ್ಮ ಪಾಳೆ ಕುರ ಮೆಟ್ಬಿಡೋದು.
ಹಾಡಿ. ಚಾಲ ಯಾವ್ದ್ರಿಪ್ಪ?
ಯಾವ್ದವ?
ಅದ್ ಯಾವ್ದೋ ಐತ್ ನೋಡ್ರಿ, ಅದು 80,000 ದಂಡ.
80,000 ದಂಡು?
ಹೋ.
ಹಿಂಗ?
ಅದ ಯಾವ್ದು ಅದ?
ಇರ್ಲಿ, 80,000 ದಂಡ ಬೇಡ.
ಬ್ಯಾಡನ್ರಿ.
ಅದಕ್ಕ ಬ್ಯಾರೆ ದಂಡ ತಮ್ಮ.
ಹಾ.
ಇಲ್ಲಿ ವಿಷಯ ಹೆಂಗ ನಡ್ದದಲ್ಲ, ಹಂಗೆ ಹೇಳ್ಬೇಕಾಗ್ಯದ.
ಹಾ.
ಅದಕ್ಕಾಗಿ ಯಾಕಂದ್ರ ಮುಂದೆ ಇನ್ನ ಸುಳ್ಳಿನ ಬಗ್ಗೆ ನೆನಪಿಗೆ ಬರ್ಲಾಕತ್ತಕ್ರೆ ಬಾಳ ಮಾತಾಡೋದು ಬೇಡ.
ಬಾಳ ಮಾತಾಡೋ ಟೈಮ್ ಆಗ್ತದ್ರಿಪ್ಪ.
ಯಾಕಂದ್ರ ತಂಗಿ ಹೇಳಿರು, ಹರಿಶ್ಚಂದ್ರನ ಕತ್ತಿ ಬರೀ 2 ನಿಮಿಷನಾಗ ಮಾತು ಮುಗಿಸಿದ ಮೋತಿ ಮುಗಿದ ಹುಚ್ಚಕ ಕತ್ತಿ ಹೇಳತ್ತಲ್ಲ.
ಹಾ. ಹೌದ್.
ಹಂಗೇನು ಮಾತಾಗಿರಬಾರ್ದು.
ಹೌದ್.
ನೇರವಾಗಿ ಪಾಯಿಂಟ್ ಅಲ್ಲೇ ಕೊಡ್ಬೇಕು. ಗುಂಡ್ ಹೊಡೆದ್ರೆ ಎದಿಗೆ ಹೊಡಿ ತಂಗಿ, ಗಂಡ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡಬೇಡ.
ಹೌದಾ? ಹೌದ್.
ಮುಗುಳಾಳ ಮೇಲೆ ಅಂತ ಕೆಲಸಕ್ಕ ಯಾವತ್ತೂ ಮಾಡುದಿಲ್ಲ ಅನ್ನುವಂತ ಮಾತನ್ನ ಹೇಳಿ, ಹೌದಿಲ್ಲ?
ಹೇಳಿ. ಹೌದ್.
ಅದಕ್ಕ ಬಾಳೆ ಮಾತನಾಡ್ಲಾರ್ದನೆ ನಾಲ್ಕೇ ನುಡಿ ಚಾಲ ಹಾಡಿ ಅದಕ್ಕೆ ಹೇಳಿರೋರು.
ಹಾ ಹಾ. ಹಾಡಿ. ಏನ್ರಿಪ್ಪ?
ಯಾಕಪ್ಪ ಅಂದ್ರ ನಾ ಎದಕ್ಕೂ ಅಂಜುದಿಲ್ಲ.
ಹಾ.
ನೀನು ಹಿಂದಿನ ತೆಗಿಬೇಡ ತಂಗಿ. ದರಗಾದೊಳಗ ನಿನ್ನ ಗುರುವಿನ ಕರ್ಕೊಂಡು ಬಂದಿ ಗೊತ್ತೈತಿಲ್ಲ?
ಹೌದಾ?
ದರಗಾದೊಳಗ ನೀ ಯೂಟ್ಯೂಬ್ನಾಗ ಏನಾರು ಹೋದವ, ನಿನ್ನ ಗುರುವಿನ ಕರ್ಕೊಂಡು ಬಂದ ಸ್ಟೇಜ್ ಮೇಲೆ ನನ್ನ ಪಾಳೆ ಮುಗಿತು ಮುಂದೆ ಪ್ರಶ್ನೆ ಹಾಕಿರ ಬರೀ ಒಂದ್ 2 ಸೆಕೆಂಡ್ ಬುಕ್ಕ ತಂದು ಉತ್ತರ ಕೊಟ್ಟಿನಿ ನಿನಗ.
ಹೌದ್. ಹೌದ್. ಹೌದಾ?
ಗಾಡ್ಯಾಗ ಯಾರು ಇಲ್ಲ, 4 ಮಂದಿ ಹಾಕಿದ ಪ್ರಶ್ನೆ 4 ಮಂದಿ ಗಾಡ್ಯಾಗ ತಿರುವಾಡೆ ತಿರುವಾಡ್ತಿದ್ರಿ, ಹಂಗೆ ತಿರುವಾಡೆ ತಿರುವಾಡ್ತಿದ್ರಿ.
ಹಾ.
ಹೌದಿಲ್ಲ? ಹಂಗ ಮಾತಾಡ್ಬೇಡ. ನಾ ಹೆಚ್ಚು ನೀ ಹೆಚ್ಚು ಅನ್ನೋದು ಬ್ಯಾಡಿಲಿ.
ಹೌದ್.
ನಾ ಅಂತೇಳಿ ರಾವಣ ನಾ ನಾ ಅಂದವ.
ಹೌದಾ? ಹೌದಾ?
ನಿನಗತ್ತೆ ತಂಗಿ ನಾನೇ ಶ್ರೇಷ್ಠ ನಾನೇ ಶ್ರೇಷ್ಠ ಅಂತಿದ್ದವ.
ನಾನಾತಿದ್ದ.
ನಾ ಅಂದಕರೆ ಒಂದು ತಲಿನ ಧರಣಿ ಮೇಲೆ ಉಳಿದಿಲ್ಲ. ರಾವಣನ ಕೈ ರಾಮನ ಕೈಯಾಗ ಪ್ರಾಣ ಕೊಟ್ಟ.
ಹೌದಾ?
ಹೇಳ್ತಿ ಮಂಡೋದರ ಹೇಳ್ತಾಳ, ಏನಂತಾರೆ?
ಹಾ ಹಾ. ಏನ್ರಿಪ್ಪ?
ಆ ಲಂಕಾ ಪಟ್ಟಣದಾಗ ಸೀತಾನಿಟ್ಟಿ ಸೀತಾನ ಮೊದಲು ಬಿಡು.
ಬಿಡು.
ಮಗ ಸತ್ತ, ತಮ್ಮ ಸತ್ತ ಕುಂಭಕರ್ಣ ಮಗ ಎಲ್ಲರೂ ಸಾಯ್ಲಿಕ್ಕತ್ತಾರ ನಮ್ಮ ಕಡೆಯವರು.
ಹೌದ್. ಹೌದಾ?
ಆಕೆನ ಬಿಟ್ಟು ಬಿಡತ್ತೀರಿ.
ಹೌದಾ?
ಮಂಡೋದರಿ ಹೆಂಡತಿ ಎಟ್ಟ ಹೇಳ್ರು ಕೂಡ ಏ ಬಿಡುದಿಲ್ಲ ಆಕಿನಂತೀರಿ. ಹಂಕಾರ ತೊಟ್ಟ ರಾವಣ, ಹಂಕಾರ ತೊಟ್ಟ ರಾಮನ ಜೋಡಿ ಯುದ್ಧ ಮಾಡಿದ, ಒಂದು ತಲೆನೂ ಉರ್ಲಿಲ್ಲ.
ಹೌದಾ?
ರಾಮ ಯಾರವ? ಪ್ರಭು ರಾಮಚಂದ್ರ ಸಾಕ್ಷಾತ್ ಭಗವಂತನ ಅವತಾರ.
ಹೌದು. ನಾ ಅಂದ 10 ತಲೆ ರಾವಣ ತಲೆನೂ ಹೊಳಿದಿಲ್ಲ.
ಹಂಗ ತಂಗಿ ಸಾಕ್ಷಿ ಹೋಗ್ಯಾವ ಅಂತ ರಾಮನ ಅವತಾರ ಯಾವ್ದು?
ಹಾ.
ಪರಮಾತ್ಮನ ಅವತಾರದ.
ಹೌದ್.
ಹಂಗ ಮುಗಳಾಳ ಸುಮಿತ್ರಾಗ ಸ್ವತಃ ಮಾಳಿಂಗರಾಯನ ಹಸ್ತ ಮಾಯಾಮದೇವಿ ಹಸ್ತ ತಲೆ ಮೇಲೆ ಆಗ್ಯದ.
ಹೌದಾ?
ಈ 10 ಮಂದಿ ಕುಡ್ಕೊಂಡು ಗಾಡ್ಯಾಗ ಹುಡುಕ್ಯಾಡ್ರು ಕೂಡ ಪ್ರಶ್ನೆ ಉತ್ತರ ಸಿಗುದಿಲ್ಲ.
ಹೌದ್ ಹೌದ್ ಹೌದ್.
ನೀ ಹಿಂದಿನ ತಗದಿ ಅಂತ ಹೇಳಕತ್ತೀನಿ.
ಹಾ.
ನಿನಗೊಂದು ಮಾತು ನೆನಪಿಡ್ತೀನಿ, ಮುಗಳಾಳದರ ಜೋಡಿ ಹಾಡಿಕೆ ಮಾಡ್ಬೇಕಾದ್ರೆ ನಿನಗೊಂದು ಪದ್ಧತಿ ಇಟ್ಕೋ ತಂಗಿ.
ಏನ್ರಿಪ್ಪ ಪದ್ಧತಿ?
ಏನಂತೇಳಿ, ಇವತ್ತು ಸ್ಟೇಜ್ನಾಗ ಏನಾಗಿರ್ತವಲ್ಲ ಅದನ್ನೇ ಇಟ್ಟೇ ಮಾತಾಡುದು, ಇಲ್ಲೇ ಬಿಟ್ಟು ಹೋಗೋದು.
ಹಾ ಹಾ.
ಅದನ್ನ ಮುಂದೆ ನೋಡಾಕ ಮತ್ತೆ ಹೋದಪ್ಪ ಅಲ್ಲಿ ಅಟ್ಟೆ ತೆಗೆದು, ಹಿಂದಿಂದ ಯಾಕೆ ತೆಗೆದು?
ಹೌದಾ? ಹಾ. ಯಾಕೆ ತೆಗೆದು?
ಹಿಂದಿನ 10 ನನ್ನ ತಪ್ಪಿಗಿರ್ತಾವ, 10 ನಿನ್ನೂ ತಪ್ಪಿಗಿರ್ತಾವ.
ಹೌದ್
ತಪ್ಪು ಯಾವತ್ತು ಹಿಂದಿನ ವಿಷಯ ಮತ್ತೊಂದು ಊರನ ವಿಷಯ ಇಲ್ಲಿ ಮಾತಾಡಬಾರ್ದು, ಮತ್ತೊಬ್ಬರ ಕಲಾವಿದರ ವಿಷಯ ಇಲ್ಲಿ ಮಾತಾಡಬಾರ್ದು.
ಹೌದ್ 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 ಹೌದ್.
ನಿನಗಿದು ಮೊದಲು ಎಚ್ಚರ ತಂಗಿ. ಹಾಡ್ಕಿನಿ ಹೆಣ್ಣಾಗಂದಾಗ ಮಾಡಿರ್ಬೋದು, ಆ ಊರಾಗ ಹಂಗ ಮಾಡೀನಿ, ಈ ಊರಾಗ ಹಿಂಗ ಮಾಡೀನಿ, ಇವೆಲ್ಲ ನನಗೆ ಗೊತ್ತದ.
ಹೌದಾ?
ನನ್ನ ತಮ್ಮಗಳ ಕಾಸು ನನ್ನ ಮನ್ಯಾಗ 18 ಪುರಾಣ ನಮ್ಮ ತಮ್ಮಗಳು ಓದ್ತಾರ, ನಿನಗೆ ಗೊತ್ತು ಐತ ವಿಷಯ.
ಹೌದಾ?
ಹೌದಿಲ್ಲ? ಹಂಗೇನು ಮಾತ, ಎಲ್ಲಾರು ಶಾಣ್ಯರ್ ಇರ್ತಾರ.
ಹೌದ್.
ನೀ ಹಂಗ ಬಂದಿಲ್ಲ, ನನ್ನ ಜೋಡಿ ಕುಸ್ತಿ ಹಿಡಿಬೇಡ.
ಹಾ.
ಒಮ್ಮೆ ಭಂಡಾರ ಕೊಟ್ಟು ನೋಡಿ, ನಾವು ಸಕ್ಕುಬಾಯಿ ಬರೀ ನೀನು ಮನಸ್ತಾಳ ನಮ್ಮ ಸಕ್ಕುಬಾಯಿ.
ಹೌದಾ?
ಹಂಗ ಮರಿಗಳನ್ನು ತಯಾರು ಮಾಡಿಬಿಟ್ಟಿನಿ.
ಹಾ.
ಈಗಾಗಲೇ ನನ್ನ ಕೈಯಾಗ ಕಲ್ತದ್ದು ಎಷ್ಟೋ ಮಂದಿ ಮಾತು ಕೇಳಿ ಅವರು ಹೋಗ್ಯಾರ.
ಹಾ.
ಅದು ಕೂಡ ನಮ್ಮ ಕೈಯಾಗ ಕಲ್ತಾರ ಗುರುವಿನ ಆಶೀರ್ವಾದದಿಂದ ಇನ್ನೂರು ಬೋರ್ಡ್ ಮೇಲೆ ಹೆಸರು ತೆಗೆದಿಲ್ಲ ಅವ್ರ. ಯಾಕ?
ಹೌದಾ?
ಮಾತಾಡೋದು ಸಸರಾಗುತ್ತದ.
ಹೌದ್.
ವಿಷಯ ನಿಗ್ಸುದು ಬಹಳ ಕಠಿಣ ಆಗ್ತದ.
ಹೌದಾ, ಕಟ್ಟುವುದು ಕಠಿಣ, ಕೆಡಿಸುವುದು ಸುಲಭ.
ಸುಲಭ ಅನ್ನುವಂತ ಮಾತನ್ನ ನಿನಗೆ ಹೇಳ ತಂಗಿ.
ಹೌದ್.
ಅದಕ್ಕಾಗಿ ಮುಂದಿನ ಸಮಯ ಹಿಂದಿನ ತೆಗೆದು ಬಿಡು.
ಹಾ.
ಸುಳ್ಳ ಮತ್ತು ಸತ್ಯ ವಿಷಯ ಇಟ್ಟನೆ.
ಹೌದ್.
ಇದ್ರಾಗ ಏನ್ ಮಾತಾಡ್ತಿ ಮಾತಾಡು, ಏನ್ ತುರ್ಕೋತಿ ತುರ್ಕೋ.
ಹೌದಾ?
ಬೀರಣ್ಣದೇವರ ಮಾರ್ಗ ಹಚ್ಚಿದೆ, ಅದ್ರೊಳಗೆ ಕೇಳೋಣ, ಏನ್ ಮಾತಾಡ್ತಿ ಮಾತಾಡು.
ಹಾ.
ಯಾಕ ನನಗೆ ಇಟ್ಟ ಬರ್ತದೆ ಅಂತ ಹೇಳಿ ಆಯ್ತು ತಂಗಿ ಅಂತ ಇಟ್ಟ ಹೇಳಿ ಮಂಗಳಾರತಿ ಮಾಡ್ಕೊಂಡು ಹೋಗೋಣ.
ಹೌದಾ?
ಜಗತ್ತಿನ ನನಗ ನಾನು ಅಹಂಕಾರ ಬಂದಿಲ್ಲ ತಿಳ್ಕೊಂಡು ಜಗತ್ತಿನಾಗ ಮುಗಳಾರ ಸುಮಿತ್ರ ಅಂದ. ಯಾಕಂದ್ರ ಜಗತ್ತಿನಾಗ ಜೆಂಡಾಜಿ ತಿಂಗಳಾನಗಟ್ಲೆ ತಿರುಗಾಡ್ತದ.
ಹೌದ್.
ಹೌದಿಲ್ಲ?
ಹೌದಾ?
ಈ ತಿಂಗಳಾಂಡೆ ತಿರುಗಾಡ್ರು ಇಂಡಿ ತಾಲೂಕಿನಾಗೆ ತಿರುಗಾಡ್ತದ.
ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕಾರ ಕಳವಿ ನಾರಾಯಣಗೌಡ ಹೊಟ್ಟೆ ಕಿಚ್ಚ ಮಾಡ್ಕೊಂಡು ನೀ ನಾಶ ಆಗಬಾರ್ದು ತಂಗಿ ಅನ್ನುವಂತ ನಿನಗೊಂದು ಮಾತು ಹೇಳಿ ಆಕೆ ನುಡಿ ಚಾಲ ಹಾಡಿ ಆಚೆ ಕಡೆ ತಂಗಿಗೆ ಪಾಳೆ ಕೊಡೋನು.
ಹೇಳಿ. ಹಾಡಿ. ಹೌದ್ ಹೌದ್.
ಹೌದಿಲ್ಲ?
ಹೌದ್.
ಮುಂದೆ ಯಾನು ಮಾತಾಡ್ತಾಳ?
ಹೌದ್.
ವಿಷಯಕ್ಕೆ ಹಚ್ಚಿ ಮಾತಾಡು.
ಆಯ್ತಾಯ್ತು.
ಹೌದಿಲ್ಲ?
ಹೌದ್.